ಎಜುಕೇಶನ್ ಮೇಲೆ ಏನ್ ಪರಿಣಾಮ ಆಗುತ್ತೆ, ಎಜುಕೇಶನ್ ಫೀಲ್ಡ್ ಅಲ್ಲಿ ಅದನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಸೆಮಿನಾರ್ ಮಾಡ್ತಾ ಇದ್ದೀವಿ. ಹಲವಾರು ಜನ ದೇಶದಿಂದಲೇ ಅಲ್ದಲೆ ಇಂಟರ್ನ್ಯಾಷನಲ್ ಇಂದ, ಅಮೆರಿಕಾದಿಂದ ಮೂರು ಜನ ಕೂಡ ಆನ್ಲೈನ್ ಅಲ್ಲಿ ಎರಡು ಸೆಷನ್ ನಡೀತಾ ಇದೆ, ಒಂದು ಆನ್ಲೈನು ಒಂದು ಆಫ್ಲೈನ್ ಆನ್ಲೈನು ಮಾಡ್ತಾ ಇದ್ದಾರೆ. ಇದ್ರ ಉಪಯೋಗ ಪ್ರಸ್ತುತತೆ ಏನಂದ್ರೆ, ಇದು ಈಗ ಒಂದು ಹತ್ತದು ವರ್ಷದಿಂದ ಈಚೆಗೆ ಡೆವಲಪ್ ಆಗ್ತಾ ಇರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಕೃತಕ ಬುದ್ಧಿಮತ್ತೆ ಅಂತಕ್ಕಂಥದ್ದು. ನಾನು ಆಗ್ಲೇ ಹೇಳ್ದಂಗೆ ಇದನ್ನ ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾ ಇದೀವಿ ಆಲ್ರೆಡಿ. ನಾವು ಗೂಗಲ್ ಸರ್ಚ್ ಮಾಡೋದು ಇದೆಲ್ಲ ಮಾಡಿ ಮಾಡ್ತಾ ಇದೀವಿ. ಇದರ ಇಂಪ್ಯಾಕ್ಟ್ ಎಜುಕೇಶನ್ ಮೇಲೆ ಏನಾಗುತ್ತೆ ಅಂತ ಆರ್ ಪಿ ಎಸ್ ವಿದ್ಯಾಸಂಸ್ಥೆ ತಮಗೆಲ್ಲ ಗೊತ್ತಿದೆ. ಇದು ಐವತ್ಮೂರನೇ ವರ್ಷ ಹಿಂದಿನ ಸಂಸ್ಥೆ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಸಂಸ್ಥೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮಕ್ಕಳು ಏನಂದ್ರೆ, ನಾವು ಏನು ಬಿಲೋ ಅವರೇಜ್ ಅಂತ ಎಕನಾಮಿಕಲಿ ಕನ್ಸಿಡರ್ ಮಾಡ್ತೀವಿ ಅಂತ ಮಕ್ಕಳು ಮಾತ್ರ ಇಲ್ಲಿ ಓದ್ತಾರೆ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸು, ಕ್ಯಾಪಿಟಲಿಸ್ಟ್ ಮಾಡಿಸ್ತಕ್ಕಂಥ ಇನ್ಸ್ಟಿಟ್ಯೂಷನ್ ಅಲ್ಲಿ ಮಕ್ಕಳಿಗೆ ತಿಳ್ಕೊಳ್ಲಿಕ್ಕೆ, ಟೀಚರ್ಸ್ಗೆ ತಿಳ್ಕೊಳ್ಲಿಕ್ಕೆ ಅನುಕೂಲತೆಗಳು ಜಾಸ್ತಿ ಇದೆ. ನಮ್ಮಂತ ಇನ್ಸ್ಟಿಟ್ಯೂಷನ್ ನಮ್ದು we are catering only to the below average education class ಏನಿದೆ ಅಂಥವ್ರ ಮನೆ ಅಂತಲ್ಲಿ ನಮ್ಮ ಕೃತಕ ಬುದ್ಧಿಮತ್ತೆಯನ್ನ ಬೇರೆಯವ್ರಿಗೆ ಸರಿಸಮನಾಗಿ ಉಪಯೋಗಿಸ್ಬೇಕು, ಅವರಿಗೆ ಗೊತ್ತಾಗಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಮ್ಮ ಕಾಲೇಜಲ್ಲಿ ಒಂದು ನಮ್ಮ ಟೀಚರ್ಸು ಅದೇ ಡೆವಲಪ್ ಆಗಬೇಕು, ಇದರ ಪ್ರಯೋಜನ ಎಜುಕೇಶನ್ ಫೀಲ್ಡ್ ಅಲ್ಲಿ ಎಲ್ಲರಿಗೂ ಆಗ್ಬೇಕು ಅಂತ, ದೇಶದಲ್ಲಿ ಎಲ್ಲರಿಗೂ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಸೆಮಿನಾರ್ ಅನ್ನು ನಾವು ಮಾಡಿದ್ದೀವಿ. ಇದರಿಂದ ತಾವೆಲ್ಲ ಆಗ್ಲೇ ಮಾತಾಡ್ತಾ ಇದ್ರಿ, ಎಂಪ್ಲಾಯ್ಮೆಂಟ್ ಹೋಗ್ಬಿಡುತ್ತೆ ಅಂತ. ಎಂಪ್ಲಾಯ್ಮೆಂಟ್ ಹೋಗೋ ಅಂಥದ್ದು ಏನು ನಮ್ಮ ಕಣ್ಣಿಗೆ ಅಂತೂ ಕಾಣ್ತಾ ಇಲ್ಲ. ಈಗಾಗಲೇ ಮಾತಾಡ್ದಂಗೆ ಕಂಪ್ಯೂಟರ್ ಬಂದಾಗ ಎಂಪ್ಲಾಯ್ಮೆಂಟ್ ಹೋಗ್ಬಿಡುತ್ತೆ ಅಂತ ಒಂದು ಕೂಗಿತ್ತು. ಈಗ ಅದರಿಂದಲೇ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ. ಈ ಕೃತಕ ಬುದ್ಧಿಮತ್ತೆ ಎಲ್ಲಿವರೆಗೆ ಬರ್ತದೆ ಅಂದ್ರೆ, ಈಗ ಹಾಲ್ ಕರೆಯೋವರೆಗೂ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಲ್ ಕರೆದು ದನ ಮೇಯಿಸೋವರೆಗೂ ಕೃತಕ ಬುದ್ಧಿಮತ್ತೆ ನಡೀತಾ ಇದೆ, ನಮಗೆ ಗೊತ್ತಾಗಿಲ್ಲ ಅದನ್ನ. ಅದಕ್ಕೊಂದು ಟೆಕ್ನಿಕಲ್ ಟರ್ಮ್ ಕೊಟ್ಟು ಅದನ್ನ ಹೆಂಗ್ ಯೂಸ್ ಮಾಡ್ಬೇಕು ಅನ್ನೋದು ಜನಕ್ಕೆಲ್ಲ ಗೊತ್ತಾಗುತ್ತೆ. ಎಲ್ಲ ರಂಗದಲ್ಲಿ ಕೃತಕ ಬುದ್ಧಿಮತ್ತೆ ಬರ್ತಾ ಇದೆ, ಅದ್ರ ಪ್ರಯೋಜನ ಎಲ್ಲರಿಗೂ ಸಿಗಬೇಕು. ಇವತ್ತು ನಾವು ಏನು ಟೆಕ್ನಾಲಜಿ ಹೋಗ್ತಾ ಇದೆ ಅದ್ರ ಜೊತೆ ಜೊತೆ ಹೋಗದೆ ಇದ್ರೆ ಎಜುಕೇಶನ್ ಮಾಡ್ದಂಗೆ ಆಗಲ್ಲ. ಎಜುಕೇಶನ್ ಮೀನ್ಸೇ ನಾವು ಏನ್ ಬರ್ತಾ ಇದೆ ಏನಿದೆ ತಿಳ್ಕೊಬೇಕಾಗಿರೋದೇ ಎಜುಕೇಶನ್. ಆ ಎಜುಕೇಶನ್ಗೆ ತಿಳ್ಕೊಬೇಕಾದ್ರೆ ಕೃತಕ ಬುದ್ಧಿಮತ್ತೆಯಿಂದ ತಿಳ್ಕೊಬೇಕು ಅಂತ ಎಷ್ಟೋ ವಿಷಯಗಳನ್ನ ನಾವು ಈಗ ಕ್ಲಾಸ್ ರೂಮಲ್ಲಿ ಒಂದು ಇಪ್ಪತ್ತು ನಿಮಿಷ ತಯಾರಾಗಿ ಬಂದಿರ್ತಾರೆ ಟೀಚರು, ಅವ್ರಿಗೆ ಗೊತ್ತಿದ್ದ ಅಷ್ಟೇ ಹೇಳಿರ್ತಾರೆ. ಕೃತಕ ಬುದ್ಧಿಮತ್ತೆಯಲ್ಲಿ ದೇಶದ ಪ್ರಪಂಚದಲ್ಲಿ ಎಲ್ಲಾ ಟೀಚಿಂಗ್ ಅವರು ಒಂದು ಸಬ್ಜೆಕ್ಟ್ ಮೇಲೆ ಹೇಳ್ತಾರೆ, ಎಲ್ಲ ವಿಷಯಗಳು ಅದ್ರಲ್ಲಿ ಬರ್ತದೆ. ಅವಾಗ ನಮ್ಮ ವಿದ್ಯಾರ್ಥಿಗಳ ಗುಣಮಟ್ಟ, ನಮ್ಮ ಎಜುಕೇಶನ್ ಲೆವೆಲ್ ಚೆನ್ನಾಗಾಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಈ ಈ ಸೆಷನ್ ಅನ್ನ, ಸೆಮಿನಾರ್ ಅನ್ನ ಮಾಡ್ತಾ ಇದ್ದೇವೆ.
Thank you. Shivashankar sir ತಾವು.
ಸರ್, ಅಧ್ಯಕ್ಷ ಮೃತ್ಯುಂಜಯ.
ಕೊಡಿ ಕೊಡಿ ಅಲ್ಲಿ.
ಈಶ್ವರ್ ಖಂಡ್ರೆ ಸರ್ ಬಂದು ಲಾಂಚ್ ಮಾಡಿದ್ದಾರೆ ಎ I ಇದ್ರ ಬಗ್ಗೆ. ಸೊ ಏನ್ ಹೇಳ್ತೀರಾ ಸರ್?
ಅದು ನಮ್ಮ ಒಂದು ಒಂದು ಅದೃಷ್ಟ ಅಂತ ಹೇಳಬೇಕು. ಕರ್ನಾಟಕ ಸರ್ಕಾರದ ಒಂದು ಸನ್ಮಾನ್ಯ ಮಂತ್ರಿವರ್ಯರು ಬಂದು ಈ ಏನು ಹೊಸ ತಂತ್ರಜ್ಞಾನ ಬಂದಿದೆ, ಅದರ ಏನು ಸಮಾವೇಶ ಇದೆ, ಇವತ್ತು ಸೆಮಿನಾರ್ ಅದರ ಉದ್ಘಾಟನೆ ಮಾಡಿದ್ದು ನಮಗೆಲ್ಲ ಬಹಳ ಸಂತೋಷ ಆಗಿದೆ.
ಅರಣ್ಯ.
ಈಗಾಗಲೇ ನಮ್ಮ ಕಾರ್ಯದರ್ಶಿ ಹೇಳ್ದಂಗೆ ಹೊಸ ತಂತ್ರಜ್ಞಾನಗಳು ಬರ್ತಾ ಇರುತ್ತೆ, ಆದ್ರೆ ನಾವು ಯಾವತ್ತೂ ನಮ್ಮ ಮಾನವೀಯತೆಯನ್ನು ಬಿಟ್ಟು ಆಚೆ ಹೋಗಕ್ ಆಗಲ್ಲ. ಮನುಷ್ಯ ಬೇಕೇ ಬೇಕು. ಬಟ್ ಹೊಸ ಹೊಸ ತಂತ್ರಜ್ಞಾನಗಳು ಇದ್ದಾಗ ಹೊಸ ತಂತ್ರಜ್ಞಾನ ಉಪಯೋಗಿಸ್ಕೊಂಡು ನಮ್ಮ ಏನು ನಾವು ಏನು ಕೆಲಸ ಮಾಡ್ತೀವಿ ಅದರ ಸಾಮರ್ಥ್ಯವನ್ನು ನಾವು ಹೆಚ್ಚಿಗೆ ಮಾಡ್ಕೋಬಹುದು. ಅದಕ್ಕೆ ಇವೆಲ್ಲ ಒಂದು ಸಹಕಾರಿಯಾಗುತ್ತೆ ಹೊಸ ತಂತ್ರಜ್ಞಾನ. ಯಾವತ್ತೂ ನಾವು ಮನುಷ್ಯರನ್ನ ಈ ತಂತ್ರಜ್ಞಾನ ರೀಪ್ಲೇಸ್ ಮಾಡಕ್ ಆಗಲ್ಲ. ಎಷ್ಟೇ ದೊಡ್ಡ ತಂತ್ರಜ್ಞಾನ ಬರಲಿ, ಮನುಷ್ಯ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ನಾವು ಅದಕ್ಕೆ ಇದು ಕಮ್ಯಾಂಡ್ಸ್ ಕೊಟ್ಟರೆ ಮಾತ್ರ ಅದು ವರ್ಕ್ ಆಗುತ್ತೆ. ಕಮ್ಯಾಂಡ್ಸ್ ಕೊಡ್ಬೇಕಾದ್ರೆ ನಾವು ನಮ್ಮ ಯೋಚನೆ ಮಾಡಬೇಕಾಗುತ್ತೆ. ಸೊ ಮನುಷ್ಯನ ಬುದ್ಧಿಯನ್ನ ಉಪಯೋಗಿಸ್ಕೊಂಡು ಆಧುನಿಕ ತಂತ್ರಜ್ಞಾನಗಳನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ನಮ್ಮ ಸಾಮರ್ಥ್ಯವನ್ನ ಹೆಚ್ಚಿಗೆ ಮಾಡ್ಕೊಳ್ಳ ಮಾಡ್ಕೋಬಹುದು, ಅದಕ್ಕೆ ಈ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮಗೆ ಸಹಕಾರಿಯಾಗುತ್ತೆ. ಈಗ ಯಾವುದೇ ಒಬ್ರು ಉಪಾಧ್ಯಾಯರು ಪಾಠ ಮಾಡ್ಬೇಕಾದ್ರೆ ಅವರು ಹಳೆದನ್ನೇ ನಾವು ಹೇಳ್ತಾ ಕೂತ್ಕೊಂಡ್ರೆ ಈಗ ಬದಲಾವಣೆ ಆಗ್ತಾ ಇದೆ. ಬದಲಾವಣೆ ಆಗೋದಕ್ಕೆ ನಮಗೆ ಅವ್ರಿಗೂ ಇನ್ಫಾರ್ಮೇಶನ್ ಬರಬೇಕು. ಅವ್ರು ಎಷ್ಟು ಬುಕ್ಸ್ ಓದ್ಲಿಕ್ಕೆ ಸಾಧ್ಯ, ಎಷ್ಟು ಇದನ್ನ ಲೈಬ್ರರೀಸ್ ಇಟ್ಟರು ಈ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ನಾವು ಕ್ಲಿಕ್ ಆಫ್ ಎ ಬಟನ್ನಲ್ಲಿ ಬೇರೆ ಬೇರೆ ಕಡೆ ಏನೇನು ಇನ್ಫಾರ್ಮೇಶನ್ ಇದೆ ಈ ಸಬ್ಜೆಕ್ಟ್ ಮೇಲೆ ಅದನ್ನ ಅವರು ಗ್ರಹಿಸ್ಕೊಂಡು ಪಾಠ ಮಾಡಿದ್ರೆ ಮಕ್ಕಳಿಗೆ ಹೊಸ ತಂತ್ರಜ್ಞಾನ, ಹೊಸ ವಿಷಯಗಳು ತಿಳಿಸೋಕೆ ಅನುಕೂಲ ಆಗುತ್ತೆ. ಸೊ ಈ ರೀತಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಹಳ ಮುಂದೆ ಅನುಕೂಲ ಆಗುತ್ತೆ. ಮತ್ತು ಯಾವತ್ತೂ ನಾನು ಹೇಳ್ತೀನಿ, ಯಾವುದೇ ತಂತ್ರಜ್ಞಾನ ಬಂದರೂ ಕೂಡ ಅನ್ಎಂಪ್ಲಾಯ್ಮೆಂಟ್ ಅಂತ ಬರಲ್ಲ. ಅನ್ಎಂಪ್ಲಾಯ್ಮೆಂಟು ಖಂಡಿತ ಬರೋದಿಲ್ಲ. ಯಾಕಂದ್ರೆ ಅದನ್ನು ಉಪಯೋಗಿಸ್ಬೇಕಾಗಿದ್ರು ಮಾನವರೇ. ಅದಕ್ಕೋಸ್ಕರ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ನಾವು ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಇವಾಗ ಶೈಕ್ಷಣಿಕ ಕ್ಷೇತ್ರದಲ್ಲಿ ಎ I ತಂತ್ರಜ್ಞಾನವನ್ನು ಅಳವಡಿಸಿಕೊಂಡ್ರೆ ಶಿಕ್ಷಕ ಮತ್ತು ಶಿ- ಶಿಷ್ಯ ಮಧ್ಯದ ಭಾವನಾತ್ಮಕ ಸಂಬಂಧದ ಒಂದಷ್ಟು ಕೊರತೆ ಉಂಟಾಗಲ್ಲ ಸರ್?
ಶಿಷ್ಯ ಕೊರತೆ ಉಂಟಾಗದ ಅದು ಯಾವಾಗ ಅಂದ್ರೆ ನಾವು ಪೂರ್ತಿ ಮೆಕ್ಯಾನಿಕಲ್ ಆಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ನೀವು ಕ್ಲಾಸ್ ಪಾಠ ಮಾಡುವಾಗ ಆವಾಗ ಆಗುತ್ತೆ ಅದು. ಅದಕ್ಕೆ ನಾವು ಯಾವಾಗಲೂ ಮಾನವ ಟಚ್ ಇಟ್ಕೊಂಡೇ ಕೆಲಸ ಮಾಡ್ಬೇಕಾಗುತ್ತೆ. ಸೊ ಉಪಾಧ್ಯಾಯರು ಏನ್ ಮಾಡ್ಬೇಕು ಅಂದ್ರೆ ಈ ತಂತ್ರಜ್ಞಾನದ ಏನು ಹೊಸ ಹೊಸ ವಿಷಯಗಳು ಬರುತ್ತೆ ತಗೊಂಡು ಮಕ್ಕಳಿಗೆ ಪಾಠ ಮಾಡ್ಬೇಕಾದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಬಟ್ ಅವರು ಫಿಸಿಕಲ್ ಕ್ಲಾಸ್ ಇಲ್ದಲೆ ಬರೀ ನೀವು ಇದನ್ನು ಮಾಡ್ಕೊಳ್ಳಿ ಅಂತ ಅಂದ್ರೆ ಅದು ಆವಾಗ ನೀವು ಹೇಳಿದಾಗೆ ಆ ಏನು ಸಂಬಂಧ ಅದು ಬಿಟ್ಟು ಹೋಗುತ್ತೆ. ಬಟ್ ಆ ಸಂಬಂಧ ಇರಬೇಕು ಅಂದ್ರೆ ಅವರು ತಂತ್ರಜ್ಞಾನ ಉಪಯೋಗಿಸ್ಕೋಬೇಕು, ಮಾನವ ಸಂಪರ್ಕ ಇಟ್ಕೋಬೇಕು, ಗುರು ಶಿಷ್ಯರ ಸಂಬಂಧ ಅಥವಾ ಇದಿದೆ ಬಾಂಧವ್ಯ ಅದು ಖಂಡಿತ ಇರಬೇಕು.
ನೇರ ಸಂವಾದ,
ಇಲ್ಲಾಂದ್ರೆ ಅವ್ರು ಕ್ವಶನ್ ಕೇಳಿದಾಗ ಇವ್ರು ಆನ್ಸರ್ ಮಾಡಬೇಕು. ಪ್ರತಿಯೊಂದಕ್ಕೂ ಇವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡಿಪೆಂಡ್ ಆಗಬಾರ್ದು. Too much dependency on technology is also dangerous.
Perfect ಮಿಶ್ರಣ ಆಗ್ಬೇಕು, ಬ್ಲೆಂಡ್ ಆಗ್ಬೇಕು.
Miss ಬ್ಲೆಂಡ್ ಆಗಬೇಕು.
A I is not a replacement of teacher.
Teachers, it's only it is only correct complementary to imparting knowledge.
It is a personal assistant. It works to the teacher as well as the student as a personal assistant. Teacher.
ಅವ್ರೇನು ಸ್ಟಡಿ ಮಾಡಿರ್ತಾರೆ ಟೀಚರ್ಸ್, ಅವರು ಜ್ಞಾನದಲ್ಲಿ ಏನಿರುತ್ತೆ ಅದನ್ನ ಅವರು ಹೇಳ್ಕೊಡ್ತಾ ಇರ್ತಾರೆ. ಜೊತೆಗೆ ಹೊಸ ಹೊಸ ವಿಷಯಗಳನ್ನ ಏನಿರುತ್ತೆ ಅದನ್ನ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಅವರು ತಿಳ್ಕೊಂಡು ಅದನ್ನ ಮಕ್ಕಳಿಗೆ ಕಲಿಸ್ಕೊಡೋದಕ್ಕೆ ಇದು ಸಹಕಾರಿ ಆಗುತ್ತೆ.
ಇವತ್ತು ಸುಮಾರು ಒಂದು ಮೂವತ್ತು ಜನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಪೇಪರ್, ಇದ್ರ ಮೇಲೆ ಏನಾಗ್ತಾ ಇದೆ ಅಂತ.
ವೆರಿ ಅದು ನಿಮ್ದಂತ ಒಂದು ಮೀಡಿಯಂ ಸೈಜಿನ ಎಜುಕೇಶನ್ ಸೊಸೈಟಿ ಮಾಡ್ತಾ ಇದೆ ಅಂತ ನಿಜಕ್ಕೂ ಅಭಿನಂದನೆ.
ಸಂಜೆವರೆಗೂ ಅದು ನಡೆಯುತ್ತೆ.
Off the record, as a lay person ನಾನು ಹೇಳ್ತಾ ಇದ್ದೀನಿ.
ಇದು ಇನ್ನೊಂದು ಹೇಳ್ಬೇಕು ಅಂದ್ರೆ, ನಮ್ಮ ಸಂಸ್ಥೆ ಇರೋದೇ ಇಲ್ಲಿ ಬಡ ಮಕ್ಕಳಿಗೆ ಉತ್ತಮ ಮಟ್ಟದ ಶಿಕ್ಷಣವನ್ನ ಅಟ್ ಅಫೋರ್ಡಬಲ್ ಕಾಸ್ಟ್ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ಇದನ್ನ ಸ್ಥಾಪನೆ ಮಾಡಿದವರು ಹಿರಿಯರು. ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ನಾವು ಯಾರಿಗೂ ಅಡ್ಮಿಷನ್ ನಿರಾಕರಿಸಲ್ಲ.
ನಮ್ಮಲ್ಲಿ ಎಷ್ಟೋ ಜನ ಬಡವರು ಬರ್ತಾರೆ, ಅವ್ರಿಗೆ ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ಫೀಸ್ ಕೊಟ್ಟು ಫೀಸ್ ಕೊಡೋಕ್ಕೂ ಅವ್ರಿಗೆ ಇದ್ರ ಸಾಮರ್ಥ್ಯ ಇರಲ್ಲ.
ಈ ಈ ವಿಸಿನಿಟಿಲಿ ಯಾವ ಕಾಲೇಜ್ ಇದೆ, ಎಲ್ಲಾ ಕಾಲೇಜ್ ಸ್ಕೂಲ್ಗಿನ್ನ ಕಡಿಮೆ ಫೀಸ್ ನಮ್ದು.
ಅಂಥವ್ರಿಗೂ ಕೂಡ ನಾವು ಇದು ಕೊಡ್ತೀವಿ
ಅದರಲ್ಲಿ ತಿರ್ಗಾ ನಾವು ಏನಾಗ್ತದೋ ಹಂಗೆ ಒನ್ ಟು ಒನ್.
ಅತ್ಯಂತ ಕಡಿಮೆ ಫೀಸ್. ಮತ್ತೆ ಅದರಲ್ಲಿ ಕನ್ಸೆಷನ್ನು ಎಷ್ಟೋ ಜನ ಬರ್ತಾರೆ, ಆಟೋ ಡ್ರೈವರ್ಸ್ ಇದ್ದಾರೆ, domestic work,
Eighty five eighty six students sir ನಾವಿಲ್ಲಿ.
ಹೌದಾ? ಮತ್ತೆ ಸರ್ ಗೊತ್ತಿದೆ.
ಇಲ್ಲಿ ಆಟೋ
ಫುಟ್ಬಾಲ್ ಇವರೆಲ್ಲ
ಹಾ,
ಡ್ರೈವರ್ಸ್ ಮಕ್ಕಳು
ಇರ್ತಾರಲ್ಲ ಸರ್,
ಹೊರಬಲ್ಲ ನಮ್ಮ P T
ಬರ್ತಾರೆ,
ಆ ಟೈಮಲ್ಲಿ ಸ್ಟೂಡೆಂಟ್.
ನಮ್ಮ ಪಿ ಟಿ ಟೀಚರ್ ಇದ್ದಾರೆ.
ಮತ್ತೆ Domestic workers.